50 kg ಒಳಗಡೆ ಒಂದು ಪವರ್ ವೀಡರ್ ಅಂತ ಹೇಳಿದ್ರೆ ಅದು ವರ್ಷ ರಾಬಿಟ್ ಮಾತ್ರ. ಯಾವುದೇ ಪವರ್ ವೀಡರು ಮೆಕ್ಕೆಜೋಳದ ಒಳಗಡೆ ಕೆಲಸ ಮಾಡೋಕ್ಕೆ ಸಾಧ್ಯನೇ ಇಲ್ಲ. ಅದಕ್ಕೆ ಅಂತಲೇ ಈ ಮಿಷಿನ್ನು ನಾವು ಕೊಟ್ಟಿರೋದು. 2.5-3 ಎಕರೆ ಕೆಲಸ ಮಾಡೋಕ್ಕೆ ನಮಗೆ ಖರ್ಚು ಬರದೆ ಒಂದು 300 ರೂಪಾಯಿ ಪೆಟ್ರೋಲ್. 16 ಬ್ಲೇಡ್ ಇದೆ. 12 ಬ್ಲೇಡ್ ಹಾಕಿದರೆ 1 ಅಡಿ ಕೆಲಸ ಮಾಡುತ್ತೆ, 16 ಬ್ಲೇಡ್ ಹಾಕಿದರೆ 1.5 ಅಡಿ ಕೆಲಸ ಮಾಡುತ್ತೆ. ಮಾರ್ಕೆಟಲ್ಲಿ ಎಲ್ಲ ನೋಡಿ ನಿಮಗೆ ಬೆಲ್ಟು ಚೈನ್ ಇರುತ್ತೆ. ಇದು ಕಂಪ್ಲೀಟ್ ಗೇರ್ ಡ್ರೈವು. ಇಲ್ಲಿ 2 ಗೇರ್ ಇದೆ ನೋಡಿ, 2 ಗೇರ್ ಇದೆ. ನೇರವಾಗಿ ರೈತರಿಗೆ ಸಪ್ಲೈ ಮಾಡುವ ಒಂದು ಸ್ಕೀಮ್ ನಾವು ಶುರು ಮಾಡಿದ್ದೀವಿ. ರಾಬಿಟ್ ಮಿಷಿನ್ ನಿಮ್ಮ ಮನೆಗಿದ್ದರೆ ಸುಮಾರು ಒಂದು 5 ರಿಂದ 10 ಜನ ಲೇಬರ್ ಮನೆಗಿದ್ದಂಗೆ. 2.5-3 ಎಕರೆ ಕೆಲಸ ಮಾಡೋಕ್ಕೆ ನಮಗೆ ಖರ್ಚು ಬರದೆ ಒಂದು 300 ರೂಪಾಯಿ ಪೆಟ್ರೋಲು. ಇದು gear drive, complete gear drive. ಮಾರ್ಕೆಟಲ್ಲಿ ಎಲ್ಲ ನೋಡಿ ನಿಮಗೆ ಬೆಲ್ಟು ಚೈನ್ ಇರುತ್ತೆ. ಇದು ಕಂಪ್ಲೀಟ್ ಗೇರ್ ಡ್ರೈವು. ಇಲ್ಲಿ 2 ಗೇರ್ ಇದೆ ನೋಡಿ, 2 ಗೇರ್ ಇದೆ. ಆಮೇಲೆ ಎಂಜಿನ್ ನೋಡಿ, ಇದು 3.5 HP petrol engine. ಸಿಂಪಲಾಗಿ ಎಳೆದು ಸ್ಟಾರ್ಟ್ ಮಾಡ್ಬೋದು. ಆಮೇಲೆ ಏನಾಗಿದೆ ಅಂತ ಹೇಳಿದ್ರೆ, ಇದು ಹೊಸ ಟೈಪ್ ಕ್ಲಚ್ಚು. ಯಾಕೆ ಇದನ್ನು ಕೊಟ್ಟಿದ್ದೀವಿ ಅಂತ ಹೇಳಿದ್ರೆ, ಈಗ ನೀವು ವರ್ಕ್ ಮಾಡ್ತಾಯಿದ್ದೀರಿ, ಒಂದು ಮಗು ಬಂತು, ಕಲ್ಲು ಬಂತು, ಇಲ್ಲ ಒಂದು ಹಾವೇ ಬಂತು ಅಂದರೂ ಕೂಡ ನೀವು ಇದನ್ನು ಬಿಟ್ಟಿದ ತಕ್ಷಣ ಆಟೋಮ್ಯಾಟಿಕ್ ಮಿಷಿನ್ ನಿಂತು ಬಿಡುತ್ತೆ. ಆಮೇಲೆ ನೋಡಿ ಬ್ಲೇಡು ನೋಡಿ, ಇದರಲ್ಲಿ ಈ ಸೆಟ್ ನಾವು ಹೊರಗಡೆ ತೆಗೆದ್ರೆ, ಇದಕ್ಕೆ ಪೂರಾ ಹಾಕಿದ್ವಿ ನಾವು 18 ಬ್ಲೇಡ್ ಹಾಕಿದ್ವಿ. ಈ ಒಂದು ಸೆಟ್ ಹೊರಗೆ ತೆಗೆದ್ರೆ 1 ಅಡಿ ಕೆಲಸ ಮಾಡುತ್ತೆ, ಇದು ಹಾಕಿದರೆ 1.5 ಅಡಿ ಕೆಲಸ ಮಾಡುತ್ತೆ. ಇಲ್ಲಿ ನೋಡಿ ಕಂಪ್ಲೀಟ್ ಗೇರ್ ಡ್ರೈವ್. ನಿಮಗೀಗ ರಸ್ತೆಯಲ್ಲಿ ಏನಾದ್ರು ತಗೊಂಡು ಹೋಗ್ಬೇಕು ಮತ್ತು ಟ್ರಾನ್ಸ್ಪೋರ್ಟ್ ಮಾಡಬೇಕು ಅಂತ ಹೇಳಿದ್ರೆ ಇಲ್ಲಿ ನಾವು ಟೈರ್ ಕೊಟ್ಟಿರ್ತೀವಿ. ಬ್ಲೇಡ್ ತೆಗಿತೀರಿ, ಟೈರ್ ಹಾಕ್ತೀರಿ, ಟ್ರಾನ್ಸ್ಪೋರ್ಟಿಗೆ ಹೋಗ್ತೀರಿ. ಅಲ್ಲಿ ಹೋದ್ಮೇಲೆ ಜಮೀನಿಗೆ ಹೋದ್ಮೇಲೆ ಟೈರ್ ತೆಗೆದು ಹಿಂದುಗಡೆ ಹಾಕಿ ಬ್ಲೇಡ್ ಹಾಕೊಂಡು ಕೆಲಸ ಮಾಡಿ. ಭಾಳ ಸಿಂಪಲ್ ಮಿಷಿನ್. ನಮ್ಮಲ್ಲಿ ಮೊತ್ತ ಮೊದಲ ಬಾರಿಗೆ 3.5 HP rabbit ಅಂತ ಪವರ್ ವೀಡರು ಈಗ ಇಂಟ್ರಡ್ಯೂಸ್ ಮಾಡಿದ್ವಿ. ಇದು ಬೇರೆ ಯಾವ ಕಂಪನಿಯಲ್ಲೂ ಇಲ್ಲ. 3.5 HP ನಿಮಗೆ 50 kg ಒಳಗಡೆ ಒಂದು ಪವರ್ ವೀಡರ್ ಅಂತ ಹೇಳಿದ್ರೆ ಅದು ವರ್ಷ ರಾಬಿಟ್ ಮಾತ್ರ, ಬೇರೆ ಎಲ್ಲೂ ನಿಮಗೆ ಸಿಗಲ್ಲ. ಈಗ ಯಾಕೆ ಇದನ್ನು ಇಂಟ್ರಡ್ಯೂಸ್ ಮಾಡಿದ್ವಿ ಅಂತ ಹೇಳಿದ್ರೆ, ಸಣ್ಣ ರೈತರಿಗೆ ಇವತ್ತು ಪವರ್ ವೀಡರ್ ಉಪಯೋಗಿಸ್ಲಿಕ್ಕೆ 70-80 ಸಾವಿರ ರೂಪಾಯಿ ಖರ್ಚು ಮಾಡಿ 100 kg ಮೇಲೆ ಇರೋ ಪವರ್ ವೀಡರ್ನೇ ಉಪಯೋಗಿಸ್ಬೇಕು. ಅದನ್ನು ಯಾವುದೇ ಒಂದು ಮನೆಯಲ್ಲಿ ಹೆಣ್ಮಕ್ಳು, ವಯಸ್ಸಾದವರು, ಸ್ಟೂಡೆಂಟ್ಸು ಉಪಯೋಗಿಸೋಕ್ಕೆ ಸಾಧ್ಯನೇ ಇಲ್ಲ. ಅದಕ್ಕಂತಾನೆ ಈ ಪವರ್ ವೀಡರ್ನ ನಾವು ತಂಡಿರೋದು. ಬರೀ 50 kg ಒಳಗಡೆನೇ ಇರುತ್ತೆ ಕಂಪ್ಲೀಟ್ ಬ್ಲೇಡ್ ಸಮೇತ. ಆಮೇಲೆ ಇನ್ನೊಂದು ಏನಪ್ಪ ಇದಕ್ಕೆ ಸ್ಪೆಷಾಲಿಟಿ ಅಂತ ಹೇಳಿದ್ರೆ, 1 ಅಡಿ 1.5 ಅಡಿ ನಿಮಗೆ ಕೆಲಸ ಮಾಡಲಿಕ್ಕೆ ಪವರ್ ವೀಡರ್ ಬೇರೆ ಯಾವುದೇ ಒಂದು ಪವರ್ ವೀಡರ್ ಮಾರ್ಕೆಟಲ್ಲಿ ಇಲ್ಲ. ಯಾಕಂದರೆ 5 HP power weeder ಅಂತ ನೀವು ಹೋಗ್ಬಿಟ್ರೆ ನಿಮಗೆ ಮಿನಿಮಮ್ ಕೆಲಸ ಮಾಡೋ ಗ್ಯಾಪ್ ಬಂದು 2 ಅಡಿ, ಮ್ಯಾಕ್ಸಿಮಮ್ 3.5 ಅಡಿವರೆಗೂ. ಈ ರಾಬಿಟನ್ನು ನಾವು ಯಾಕೆ ಸಾಕಷ್ಟು ಉಪಯೋಗಿಸ್ತೀವಿ ಅಂತ ಹೇಳಿದ್ರೆ, ಕರ್ನಾಟಕದಲ್ಲಿರೋ ದೊಡ್ಡ ಸಮಸ್ಯೆ ಏನಪ್ಪ ಅಂದರೆ ಮೆಕ್ಕೆಜೋಳದ ಮಧ್ಯೆ ಸಾಲು ಹೊಡಿಯೋದು. ಮೆಕ್ಕೆಜೋಳ 1.5 ಅಡಿ ಇರುತ್ತೆ. ಮೆಕ್ಕೆಜೋಳದ ಮಧ್ಯೆ ಸಾಲು ಹೊಡಿಯೋಕ್ಕೆ ಯಾವ ಮಿಷಿನ್ ಇದೆ ಇವತ್ತು? ಯಾವುದೇ ಇಲ್ಲ. ಎತ್ತಲ್ಲಿ ಉಪಯೋಗಿಸ್ಬೇಕು, ಇಲ್ಲಾಂದರೆ ಕೈಯಲ್ಲಿ ಮನುಷ್ಯ ಕೆಲಸ ಮಾಡಬೇಕು. ಯಾವುದೇ ಪವರ್ ವೀಡರು ಮೆಕ್ಕೆಜೋಳದ ಒಳಗಡೆ ಕೆಲಸ ಮಾಡೋಕ್ಕೆ ಸಾಧ್ಯನೇ ಇಲ್ಲ. ಅದಕ್ಕೆ ಅಂತಲೇ ಈ ಮಿಷಿನ್ನು ನಾವು ಕೊಟ್ಟಿರೋದು. ಇದರಲ್ಲಿ 2 ಅಡ್ಜಸ್ಟಬಲ್ ಬ್ಲೇಡ್ ಕೊಟ್ಟಿದ್ದೀವಿ.
16 ಬ್ಲೇಡ್ ಇದೆ. 12 ಬ್ಲೇಡ್ ಹಾಕಿದರೆ 1 ಅಡಿ ಕೆಲಸ ಮಾಡುತ್ತೆ, 16 ಬ್ಲೇಡ್ ಹಾಕಿದರೆ 1.5 ಅಡಿ ಕೆಲಸ ಮಾಡುತ್ತೆ. ನೀವು ಮೆಕ್ಕೆಜೋಳ, ಹೂವು, ತರಕಾರಿ ಇವರೆಲ್ಲ ಇರೋ ರೈತರಿಗೆ ಉಪಕಾರ ಆದದ್ದು. ಇದು ಮೇಯ್ನ್ ಕಳೆ ಕೀಳಕ್ಕೆ ಮತ್ತು ಗಿಡದ ಸಾಲು ಹೊಡೆಯಲಿಕ್ಕೆ ಇದಕ್ಕೆಲ್ಲ ಯೂಸ್ ಆಗೋದು. ಇದು ಕಳೆ ತೆಗಿಯೋಕ್ಕೋಸ್ಕರನೇ. ಕಳೆ ತೆಗಿಯೋಕ್ಕೆ ಏನಾಗಿದೆ ಅಂದರೆ, ಈಗ ಸಾಕಷ್ಟು ಪವರ್ ವೀಡರ್ ಇದ್ರೂ ಕೂಡ ಕಳೆ ತೆಗಿಲಿಕ್ಕೆ ಒಂದು ಸಣ್ಣದು ಪವರ್ ವೀಡರ್ ಬೇಕು ಅಂದರೆ ಬೇರೆ ಆಪ್ಷನ್ ಯಾವುದೂ ಇರಲಿಲ್ಲ. ಅದಕ್ಕೋಸ್ಕರನೇ ಈ ಪವರ್ ವೀಡರು ನಾವು ಕೊಟ್ಟಿರೋದು. ಇದರಲ್ಲಿ ಏನಿದೆ ಅಂತ ಹೇಳಿದ್ರೆ, ಹೆವಿ ಡ್ಯೂಟಿ ಒಂದು ಪೆಟ್ರೋಲ್ ಇಂಜಿನ್ ಕೊಡ್ತಾ ಇದ್ದೀವಿ. ಗೇರ್ ಮಾಡಲು ನೋಡಿ, ಯಾವುದೇ ಒಂದು ಮಿಷಿನ್ ಚಿಕ್ಕದು ನಿಮಗೆ ಮಾರ್ಕೆಟ್ ಬೇಕು ಅಂದ್ರೂ ಅದು ಬೆಲ್ಟ್ ಮಾಡಲ್ ಇರುತ್ತೆ, ಚೈನ್ ಮಾಡಲ್ ಇರುತ್ತೆ. 16 ಬ್ಲೇಡ್ ಕೊಡ್ತಾ ಇದ್ದೀವಿ. 16 ಬ್ಲೇಡ್ ಹೆಂಗೆ ಅಂತ ಹೇಳಿದ್ರೆ, ನಿಮಗೆ 1 ಅಡಿ, 1.5 ಅಡಿ ಯಾವುದೇ ಒಂದು ಕೆಲಸಕ್ಕೆ ಉಪಯೋಗ ಆಗುವಂಥದ್ದು ಈ ಮಿಷಿನು. ಈ ರಾಬಿಟ್ ಮಿಷಿನ್ ನಿಮ್ಮ ಮನೆಗಿದ್ದರೆ ಸುಮಾರು ಒಂದು 5ರಿಂದ 10 ಜನ ಲೇಬರ್ ಮನೆಗಿದ್ದಂಗೆ ಯಾವಾಗಲೂ. ಕಂಪ್ನಿ ಬಂದು ಕೊಯಂಬತ್ತೂರು, ವರ್ಷ ಅಗ್ರಮೆಕ್ ಇಂಜಿನಿಯರಿಂಗ್ ಪ್ರೈವೇಟ್ ಲಿಮಿಟೆಡ್ ಅಂತ. ಕರ್ನಾಟಕ ತುಂಬ ನಮಗೆ ಔಟ್ಲೆಟ್ ಇದೆ, ಸರ್ವಿಸ್ ಸೆಂಟರ್ ಇದೆ. ಈ ವಿಡಿಯೋ ನಿಮಗೆ ಕೊಡೋ ಅವಶ್ಯಕತೆ ಏನಪ್ಪ ಅಂತ ಹೇಳಿದ್ರೆ, ಕಂಪನಿಯಿಂದಾನೇ ನೀವು ಡೈರೆಕ್ಟಾಗಿ ಪರ್ಚೇಸ್ ಮಾಡ್ಬೋದು. ಹಾಗಿದ್ದಾಗ ನಿಮಗೆ ಸಾಕಷ್ಟು ಡಿಸ್ಕೌಂಟು ಸಿಗುತ್ತೆ, ಕಂಪನಿ ಜನನೇ ಸರ್ವಿಸ್ ಮಾಡ್ತಾರೆ. ನಿಮಗೆ ಏನೇ ಒಂದು ಸಮಸ್ಯೆ ಇದ್ದರೂ ಕೂಡ ನೀವು ಬೇರೆ ಯಾರಿಗೂ ಹೋಗೋದು ಅವಶ್ಯಕತೆ ಇಲ್ಲ. ಕೆಳಗಡೆ ಕೊಟ್ಟಿರೋ ನಂಬರ್ಗೆ ಫೋನ್ ಮಾಡಿದ್ರೆ ನಿಮಗೆ ಈಸಿಯಾಗಿ ಎಲ್ಲ ಡೀಟೇಲ್ ಕೊಡ್ತಾರೆ. ನಿಮ್ಮ ಊರಿಗೆ ಟ್ರಾನ್ಸ್ಪೋರ್ಟಲ್ಲಿ ತಲುಪಿಸೋವರೆಗೂ ಅದು ನಮ್ಮ ಜವಾಬ್ದಾರಿ. ಆಮೇಲೆ ನಿಮಗೆ ಒಂದು ಡೆಮೋನು ಕೊಡ್ತೀವಿ, ಒಂದು ಸರ್ವೀಸು ಕೊಡ್ತೀವಿ. ಕೈಗೆಟುಕ ಬೆಲೆಯಲ್ಲಿ 3.5 HP 40 kg mini weeder Rabbit. ನೀವು ನಮ್ಮ ಹತ್ರ ತಗೊಂಡ್ರೆ ನಾವು ಶಾಪ್ ಏನು ರೇಟ್ ಕೊಡ್ತಾಯಿದ್ದೀವಿ ಅದೇ ರೇಟಿಗೆ ನಿಮಗೆ ಕೊಡ್ತಾಯಿದ್ದೀವಿ. ಈಗ ನೇರವಾಗಿ ರೈತರಿಗೆ ಸಪ್ಲೈ ಮಾಡುವ ಒಂದು ಸ್ಕೀಮ್ ನಾವು ಶುರು ಮಾಡಿದ್ದೀವಿ. ಅದಕ್ಕೋಸ್ಕರನೇ ಈ ವಿಡಿಯೋ ಪ್ರೆಸೆಂಟ್ ಮಾಡ್ತಿರೋದು. ನಾವು company representative, company machine, company ಸೈಡಿಂದ ನಿಮಗೆ ಕೊಡ್ತಾ ಇರೋ ಒಂದು ಆಫರು. ಸರ್ವಿಸ್ ಕೊಡಲಿಕ್ಕೆ ನಮ್ಮಲ್ಲಿ ಟೆಕ್ನಿಷಿಯನ್ಸ್ ಇದ್ದಾರೆ, ಕರ್ನಾಟಕ ತುಂಬ ಇದ್ದಾರೆ. ನೀವು ಬುಕ್ ಮಾಡಿದ್ರೆ ನಿಮ್ಮ ಊರಿಗೆ ಬರುತ್ತೆ, ಅಲ್ಲಿಂದ ನೀವು ತಗೊಂಡೋಗಿ ನಿಮ್ಮ ಮನೇಲಿ ಇಟ್ಕೊಂಡು ನೀವು ಇನ್ಫಾರ್ಮ್ ಮಾಡಿದ್ರೆ ನಮ್ಮ ಹುಡುಗ ಬರ್ತಾನೆ, ನಿಮಗೆ ಇನ್ಸ್ಟಾಲ್ ಮಾಡಿ ಸರ್ವಿಸ್ ಮಾಡಿ ಕೊಟ್ಟು ಹೋಗ್ತಾನೆ. ಒಂದು ದಿನಕ್ಕೆಲ್ಲ ನೀವು ಒಂದು 2.5ರಿಂದ 3 ಎಕರೆ ಕೆಲಸ ಮಾಡಿದ್ರೆ ನಿಮಗೆ ಖರ್ಚಾಗದಷ್ಟು ಒಂದು 250ರಿಂದ 300 ರೂಪಾಯಿ ಖರ್ಚು. ನೀವು ಬೆಳಿಗ್ಗೆ ಒಂದು 3 ತಾಸು ಕೆಲಸ ಮಾಡ್ತೀರಿ, ಮಧ್ಯಾಹ್ನದ ಮೇಲೆ 3 ತಾಸು ಕೆಲಸ ಮಾಡ್ತೀರಿ. ಅದೇ ನೀವು ಒಂದು 2.5-3 ಎಕರೆ ಕೆಲಸ ಮಾಡ್ಬೇಕಾದ್ರೆ ನಿಮಗೆ ಒಂದು 6 ಜನ ಲೇಬರ್ ಬೇಕು, ಅವರಿಂದ ಅಡ್ಡಾಡಬೇಕು, ಅವ್ರ ಟೈಮಿಗೆ ನಾವು ಸೆಟ್ ಆಗಬೇಕಾಗುತ್ತೆ. ಇದು 2.5-3 ಎಕರೆ ಕೆಲಸ ಮಾಡೋಕ್ಕೆ ನಮಗೆ ಖರ್ಚು ಬರದೆ ಒಂದು 300 ರೂಪಾಯಿ ಪೆಟ್ರೋಲು, ಬೇರೆ ಏನಂತ ಮೇಂಟೈನ್ ಇಲ್ಲ. ಎಂಜಿನ್ ಆಯಿಲ್ ಬಂದು ಬರೀ 300 ml, gear oil ಬಂದು ಬರೀ 1 ಲೀಟ್ರು, ಅವೆಲ್ಲ ಹಾಕಿದರೆ ಸುಮಾರು ಒಂದು 40ರಿಂದ 50 ಗಂಟೆ ನಿಮಗೆ ಚೇಂಜ್ ಮಾಡೋ ಅವಶ್ಯಕತೆ ಇಲ್ಲ. ಅದಕ್ಕೆ ಮತ್ತು ಇದನ್ನು ವೆಯ್ಟ್ ಕಮ್ಮಿ ಮಾಡೋದಕ್ಕೆ ಮತ್ತು ಈಸಿಯಾಗಿ ಕ್ಯಾರಿ ಮಾಡ್ಬೋದು ನೋಡಿ. ಯಾರು ಬೇಕಾದ್ರೂ ಎತ್ಕೊಂಡು ಎಲ್ಲಿ ಬೇಕಲ್ಲಿ ಇದನ್ನು ಹೆಂಗೆ ಬೇಕಲ್ಲಿ ತಗೊಂಡು ಹೋಗ್ಬೋದು, ಎತ್ಕೊಂಡು ಈಸಿಯಾಗಿ. ಎರಡು ಟೈರ್ ಕೊಟ್ಟಿದ್ದೀವಿ, ಬ್ಲೇಡ್ ಕೊಟ್ಟಿದ್ದೀವಿ. ಟೈರಲ್ಲಿ ಹಾಕೊಂಡು ನೀವು ಫೀಲ್ಡಿಗೆ ಹೋಗ್ತೀರಿ, ಆಮೇಲೆ ಅಲ್ಲಿ ಹೋದ್ಮೇಲೆ ಬ್ಲೇಡ್ ಹಾಕ್ತೀರಿ, ಟೈರ್ನ ಹಿಂದ್ಗಡೆ ಈ ಥರ ತಗಲಾಕೊಂಬಿಟ್ರೆ ಆಯಿತು. 6 ತಿಂಗಳು ಎಂಜಿನಿಗೆ ವಾರಂಟಿ ಇದೆ, ಆಮೇಲೆ ನಮ್ಮ ಸರ್ವಿಸ್ ಬ್ಯಾಕಪ್ ಇದೆ. ನೀವು ಅದನ್ನು ಮೇಂಟೆನೆನ್ಸ್ ಬುಕ್ ಕೊಡ್ತೀವಿ ನಾವು ಅವ್ರ ಜೊತೆಗೆ, ಅದನ್ನು ಕರೆಕ್ಟಾಗಿ ಮೇಂಟೈನ್ ಮಾಡಿದ್ರೆ 2-2, 3-3 ವರ್ಷ ಏನಾಗೋದಿಲ್ಲ. ನೀವು ತಗೋಬೇಕು ಅಂತ ಹೇಳಿದ್ರೆ ಕೆಳಗಡೆ ಕೊಟ್ಟಿರೋ ನಂಬರಿಗೆ ಫೋನ್ ಮಾಡಿದ್ರೆ ನಿಮಗೆ ಅದರದ್ದು ಬೆಲೆ, ಪೇಮೆಂಟ್ ಡೀಟೇಲ್ಸ್ ಎಲ್ಲ ಕೊಡ್ತಾರೆ. ನೀವು ಪೇಮೆಂಟ್ ಮಾಡಿದ ತಕ್ಷಣ ಇಲ್ಲಿಂದ ಕರ್ನಾಟಕದ ಬ್ರಾಂಚು ಇಲ್ಲ ಕೊಯಂಬತ್ತೂರು ಬ್ರಾಂಚ್, ಎಲ್ಲಿ ಸ್ಟಾಕ್ ಅವೈಲಬಿಲಿಟಿ ಇದೆ, ಎಲ್ಲಿ ನಿಮಗೆ ಹತ್ತಿರದಲ್ಲಿದೆಯೋ ಅಲ್ಲಿಂದ ನಾವು ಟ್ರಾನ್ಸ್ಪೋರ್ಟಿಗೆ ಹಾಕ್ತೀವಿ. ನಿಮ್ಮ ಊರಿಗೆ ಬರುತ್ತೆ.